ತೋರಿಸೆ. ಶ್ರೀಮಂತರು ತಮ್ಮ ಪಾದರಿಗೆ ಹಾಕಿಕೊಳ್ಳುತ್ತಾರೆ. ಕೊನೆಗೆ ಅವರ ಬಾಳನ್ನೇ ನರಕವನ್ನಾಗಿ ಮಾಡಿಬಿಡುತ್ತಾರಣ್ಣ, ನರಕವನ್ನಾಗಿ ಮಾಡಿಬಿಡುತ್ತಾರೆ.
ಸುನೀಲ, ನೀನು ಹೇಳುತ್ತಿರುವುದು ನಿಜವಾದರೆ ಬಡ ಹೆಣ್ಣು ಮಕ್ಕಳ ಮೇಲೆ ಕೆಟ್ಟ ಶ್ರೀಮಂತರ ದೌರ್ಜನ್ಯ ಹೆಚ್ಚಾದರೆ ಅವರ ತಲೆಯನ್ನೇ ಕತ್ತರಿಸಿ ನನ್ನ ಅಣ್ಣ ಅತ್ತಿಗೆಯ ಪಾದಗಳಿಗೆ ಇಡದೆ ಹೋದರೆ ನಾನೇಕೆ ಹುಟ್ಟಬೇಕು ಬಡವರ ನಾಯಕನಾಗಿ? ಅಣ್ಣ, ಏಕಣ್ಣ ಮೌನವಾಗಿ ನಿಂತು ಬಿಟ್ಟಿ ಅಲ್ಲಣ್ಣ, ಮೌನವಾಗಿ ನಿಂತು ಬಿಟ್ಟಿ. ಏನಾಯಿತೆಂದು ಹೇಳಣ್ಣ, ಹೇಳು. ನಾನು ದಾರಿಯಲ್ಲಿ ಬರುವಾಗ ಎಲ್ಲವನ್ನ ತಿಳಿದುಕೊಂಡು ಬಂದಿದ್ದೇನೆ ಅಣ್ಣ. ನಿನಗೇನಾದರೂ ತೊಂದರೆ ಕೊಟ್ಟಿದ್ದೆ ನಿಜವಾದರೆ ಒಪ್ಪಿಗೆ ಕೊಡಣ್ಣ, ಅವರ ಶಿರವನ್ನೇ ಕತ್ತರಿಸಿ ಬಿಡುತ್ತೇನೆ.
ಅಣ್ಣ, ಸುಳ್ಳು ಹೇಳದೆ ನಿಜ ಹೇಳು. ನನ್ನ ತಲೆ ಮೇಲೆ ಕೈ ಇಟ್ಟೆಯೋ, ಆ ಭೂಪತಿ ನಿನಗೇನು ತೊಂದರೆ ಕೊಟ್ಟಿಲ್ಲ ಎಂದು.
ಅಣ್ಣ, ಹೇಳಣ್ಣ, ಏಕಣ್ಣ ಮೌನವಾಗಿ ನಿಂತು ಬಿಟ್ಟಿದ್ದೀ? ಹೇಳಣ್ಣ, ಹೇಳು. ಅತ್ತಿಗೆ, ನೀವಾದರೆ ಏನೆಂದು ನಡೆಯಿತೆಂದು ನಿಜ ಹೇಳಿ ಅತ್ತಿಗೆ, ನಿಜ ಹೇಳಿ.
ಹೇಳಬಹುದು, ಆದರೆ
ಬೇಡ ಪರಿಮಳ, ಹೇಳಬೇಡ. ವೀರಾದಿ ವೀರರಾದ ಸೋದರರಿಗೆ ಹೇಳಬೇಡ ಪರಿಮಳ, ಹೇಳಬೇಡ. ಅತ್ತಿಗೆ, ನೀವು ನಿಜವನ್ನೇ ನುಡಿಯದೆ ಆದರೆ ನಿತ್ಯ ಪೂಜಿಸುವ ನಮ್ಮ ಮನೆ ದೇವರ ಹಾಲಾಚರಣೆ ಮೇಲೆ ಆಣೆ ಆದಿತು ಅತ್ತಿಗೆ, ಆಣೆ ಆದಿತು.
ಮೈದುನ, ಆಣೆ ಹಾಕಿ ಎಂತ ಪರಿಸ್ಥಿತಿಗೆ ಸಿಲುಕಿಸಿಬಿಟ್ಟೆಪ್ಪ ನನ್ನನ್ನ. ಯಾವ ಬಾಯಿಂದ ಹೇಳಲಿ ಆ ಸತ್ಯ ಸಂಗತಿಯನ್ನ?
ಅತ್ತಿಗೆ, ಗಂಡುಗಲಿಗಳಾದ ನಿಮ್ಮ ಮೈದುನ ಹತ್ತಿರ ಹೇಳ್ಕೊಳ್ಳದೆ ಮತ್ತಾರ ಹತ್ತಿರ ಹೇಳ್ಕೊಳ್ಳದೆ ನಿನ್ನ ದುಃಖವನ್ನು? ಏನು ಅತ್ತಿಗೆ, ಏನು ನಡೆಯಿತೆಂದು?
ಮೈದುನ, ನಿಜವನ್ನೇ ಹೇಳ್ತಾ ಇದ್ದೇನೆ. ಈ ಊರಿನ ಆಗರ್ಭ ಶ್ರೀಮಂತರಾದ ಆ ಭೂಪತಿ ತನ್ನ ಆಳುಗಳನ್ನ ಕಳಿಸಿ ನಿಮ್ಮ ಅಣ್ಣನವರು ಹೊಲದಲ್ಲಿದ್ದಾಗ ಆ ಎರಡು ಎಕರೆ ಜಮೀನನ್ನ ನಾಶ ಮಾಡಿದ್ದಾರೆ. ಅಷ್ಟೇ ಸಾಲದು ಅಂತ ಅದನ್ನ ಬಿಡಿಸ್ಕೋಕೆ ಹೋದ ನಿಮ್ಮ ಅಣ್ಣನವರ ಮೇಲೆ ಮೈ ಮೇಲೆ ಬಾಸುಂಡಿಗಳು ಬರೋ ಹಾಗೆ ಹೊಡೆದು ಕಳಿಸಿದ್ದಾರೆ, ಹೊಡೆದು ಕಳಿಸಿದ್ದಾರೆ.
ಭೂಪತಿ, ನಿನ್ನ ತಾಯಿಯ ಗರ್ಭದಲ್ಲವಾಗಿದ್ದರು ಸರಿ ಮಗನೇ, ಬೀಸುವ ಗಾಳಿಗೆ ಉರಿಯುವ ಹರಿಗೆ ಸಾಕ್ಷಿಯಾಗಿ, ಹರಿಯುವ ನೀರಿಗೆ ಸಾಕ್ಷಿಯಾಗಿ ನಿನ್ನನ್ನು ಚಾವಡಿ ಕಟ್ಟಿಗೆ ತಂದು ಚೆನ್ನನ್ನು ಉಂಡರು.
ಏನು ಒಂದು ಹೆಜ್ಜೆ ಮುಂದಿಟ್ಟಿದ್ದಾದರೆ ಈ ನಿನ್ನ ಅಣ್ಣನ ಮೇಲೆ ಆಣೆಯಾಗಿದೆ.
ಹೇಗನ್ನ ಸುಮ್ಮನಿರಬೇಕು, ಹೇಗನ್ನ ಸುಮ್ಮನಿರಬೇಕು? ಅಂಜುವವರ ಮೇಲೆ ಕತ್ತಿ ಎಸೆಯುವಂತನ್ನ ಈ ದುಷ್ಟ ಸಮಾಜದಲ್ಲಿ. ಅಂತವರೆಲ್ಲರೂ ನಾವು ತಲವಾಗಿ ನಡೆದರೆ ನಮ್ಮ ತಲೆಯನ್ನೇ ಕತ್ತರಿಸಿ ಬಿಡುತ್ತದೆ ಈ ದುಷ್ಟ ಸಮಾಜ. ಒಪ್ಪಿಗೆ ಕೊಡಣ್ಣ, ಒಪ್ಪಿಗೆ ಕೊಡು. ಕ್ಷಣಾರ್ಧದಲ್ಲಿ ಅವರ ತಲೆಯನ್ನು ಕತ್ತರಿಸಿ ನಮ್ಮ ಹೆಬ್ಬಾಗಿಲಿಗೆ ಹಾಕದೆ ಹೋದರೆ ನಾನೇಕೆ ಹುಟ್ಟಬೇಕಣ್ಣ ಈ ಭೂಮಿ ಮೇಲೆ?
ಬೇಡಪ್ಪ, ನಿನಗೆ ಇಷ್ಟೊಂದು ಹಠ? ಬಡವರ ಮೇಲೆ ಈ ಸಮಾಜದಲ್ಲಿ ಏನೇ ಕಷ್ಟ ಬಂದ್ರೂ ನಾವು ಅದನ್ನ ಸಹಿಸಿಕೊಂಡು ಹೋಗಲೇಬೇಕು. ಅಂದಾಗಲೇ ನಮ್ಮ ಜನ್ಮ ಸಾರ್ಥಕವಾಗುತ್ತದೆಪ್ಪ, ಸಾರ್ಥಕವಾಗುತ್ತದೆ.
ಅತ್ತಿಗೆ, ಏನು ಹೇಳುತ್ತಿರುವಿರಿ ಅತ್ತಿಗೆ ನೀವು? ಈ ದುಷ್ಟ ಸಮಾಜದಲ್ಲಿ ನಾವು ತಲೆಬಾಗಿ ನಡೆಯಬಾರದು ಅತ್ತಿಗೆ, ತಲೆಬಾಗಿ ನಡೆಯಬಾರದು. ನಾನು ಮನೆಯಲ್ಲಿ ಕೈಗೆ ಬಳೆ ತೊಟ್ಟು ಕೂಡು ಎಂದು ಹೇಳ್ತಿರುವೆ ಅತ್ತಿಗೆ. ಅತ್ತಿಗೆ, ಉರಿ ಪೆಟ್ಟನ್ನು ಪೆಟ್ಟು ಎಂದು ತಿಳಿದುಕೊಂಡರೆ ಯಾವ ಕಲ್ಲು ಶಿಲೆಯಾಗದು ಅತ್ತಿಗೆ, ಯಾವ ಕಲ್ಲು ಶಿಲೆಯಾಗದು. ವಿಚಾರಿಸಿ ಅತ್ತಿಗೆ ಒಮ್ಮೆ. ಅತ್ತಿಗೆ, ಇದನ್ನೊಮ್ಮೆ ನೋಡಿ ಅತ್ತಿಗೆ. ಇದು ಕೇಸರಿ ಬಿಳಿ ಮೂರು ಬಣ್ಣಗಳಿಂದ ತುಂಬಿಕೊಂಡಿರುವ ಧ್ವಜವಿದು ಅತ್ತಿಗೆ. ಇದು ನಮ್ಮ ಭಾರತ ಧ್ವಜ ಅತ್ತಿಗೆ, ಭಾರತ ಧ್ವಜ. ವಿನಃ ಬ್ರಿಟಿಷರ ಧ್ವಜವಲ್ಲ ಅತ್ತಿಗೆ ಇದು.
ಹೌದಪ್ಪ ಮೈದನ, ನೀನು ಹೇಳೋ ಮಾತು ಸತ್ಯವಿದೆ, ಅದು ನಮ್ಮ ಸ್ವತ್ತು. ಆದ್ರೆ ಈ ದೇಶ ಅಭಿಮಾನ ನಮ್ಮ ಎದೆಯಲ್ಲಿ ಭದ್ರವಾಗಿ ತುಂಬಿರ್ಬೇಕಪ್ಪ, ಭದ್ರವಾಗಿ ತುಂಬಿರ್ಬೇಕು.
ಅತ್ತಿಗೆ, ಅತ್ತಿಗೆ, ಈ ಅಭಿಮಾನದ ಬಗ್ಗೆ ಗಂಡು ಕೊಡಲು ಹೇಳಿದ ಅರ್ಜುನನಿಗೆ ಅತ್ತಿಗೆ, ಇದೇ ಅಭಿಮಾನಕ್ಕೋಸ್ಕರ ಸ್ವತಂತ್ರಕ್ಕಾಗಿ ಸಾವಿರಾರು ಜನ ಪ್ರಾಣ ಇಟ್ಟಿದ್ದಾರೆ ಅತ್ತಿಗೆ, ಸಾವಿರಾರು ಜನ ಪ್ರಾಣ ಇಟ್ಟಿದ್ದಾರೆ ಅತ್ತಿಗೆ. ಹಿಂದೆ ವೀರ ಭಗತ್ ಸಿಂಗ್ನಂತವರು, ಸಂಗೊಳ್ಳಿ ರಾಯಣ್ಣನಂತವರು, ಟಿಪ್ಪು ಸುಲ್ತಾನ್ನಂತವರು ಅಷ್ಟೇ ಅಲ್ಲ ಅತ್ತಿಗೆ, ಮಹಿಳೆಯರ ಸಾಲಿನಲ್ಲಿ ನೋಡುತ್ತಾ ಹೋದರೆ ಚಿತ್ರದುರ್ಗದ ಕೋಟೆಗೆ ಸಾವಿರಾರು ಜನರು ದಂಡೆತ್ತಿ ಬಂದರು. ಅವರ ತಲೆಯನ್ನ ಒಣಕಿಂದ ಕತ್ತರಿಸಿ ತೋರಿಸಿದರಲ್ಲೇ ಆ ನಮ್ಮ ಒನಕೆಯ ಓಬವ್ವ. ಅಂತವರ ಮೇಲೆ ನಾರಲ್ಲಿ
ಅರ್ಜುನ, ನೀನ್ ಹೇಳುವ ಮಾತು ವೇದ ವಾಕ್ಯಗಳಿದೆ. ಆದರೆ ಭೂಪತಿಯನ್ನು ಎದುರು ಹಾಕಿಕೊಳ್ಳುವುದು ಒಳ್ಳೆಯದಲ್ಲ. ಏಕೆಂದರೆ ಬಲವಿಲ್ಲದ ಬಡವರಾದ ನಾವು
ಶ್ರೀಮಂತರ ಅಟ್ಟಹಾಸವನ್ನು ಮೆಟ್ಟಿದ್ದುಂಟು ಇತಿಹಾಸದಲ್ಲೇ ಇಲ್ಲಪ್ಪ, ಇತಿಹಾಸದಲ್ಲಿಲ್ಲ.
ನೀ ಸುಮ್ಮನಿರು ಸೋದರ, ನೀ ಸುಮ್ಮನಿರು.
ಹೇಗಣ್ಣ ಹೇಗಣ್ಣ ಸುಮ್ಮನಿರಬೇಕು, ಹೇಗಣ್ಣ ಸುಮ್ಮನಿರಬೇಕು? ಸಮಾಜ ನಾವು ಅಂದುತ್ತಾ ಕುಂತರೆ ನಮ್ಮ ತಲೆಯನ್ನು ಕತ್ತರಿಸಿ ಬಿಡುತ್ತಾರಣ್ಣ ಈ ಸಮಾಜ. ಒಪ್ಪಿಗೆ ಕೊಡಣ್ಣ, ಒಪ್ಪಿಗೆ ಕೊಡು. ಈಗಲೇ ಹೋಗಿ ಅವರ ಶಿರವನ್ನೇ ಕತ್ತರಿಸಿ ಬಿಡುತ್ತೇನಣ್ಣ.
ಬೇಡಪ್ಪ ಬೇಡ, ನೀ ಯಾಕಿಷ್ಟು ನಾಟಕವನ್ನು ಮಾಡ್ತಾ ಇದೀಯ? ನಿಮ್ಮ ಅಣ್ಣನವರು ಹೇಳಿದ ಮಾತನ್ನ ಕೇಳು. ದಯವಿಟ್ಟು ನಿನಗೆ ನಾನು ನಿತ್ಯ ಪೂಜೆ ಮಾಡುತ್ತಿರುವ ಸತ್ಯ ಪರಮೇಶ್ವರಿ ಆಣೆ ಆಗಿದೆ. ಅಷ್ಟೇ ಅಲ್ಲ, ನೀನು ನಾವು ಹೇಳಿದಂತೆ ಕೇಳದಿದ್ರೆ ನಿನಗೆ ನೀನು ನನ್ನ ಮೈದುನನೇ ಅಲ್ಲ.
ಹೊತ್ತಿಗೆ ಹಾಗಾದರೆ ಶ್ರೀಮಂತರ ಅಟ್ಟಹಾಸವನ್ನು ನೋಡಿಕೊಂಡು ಹೀಗೆ ಇರು ಎಂದು ಹೇಳ್ತಿರುವ ಅತ್ತಿಗೆ, ಅದೆಂದಿಗೂ ಸಾಧ್ಯವಿಲ್ಲ ಅತ್ತಿಗೆ. ನೀವು ಒಪ್ಪಿಗೆ ಕೊಟ್ಟರೆ ಸಾಕು, ಅವರ ರಕ್ತವನ್ನು ಇಲ್ಲಿಯೇ ಕುಡಿದು ಬಿಡುತ್ತೇನೆ ಅತ್ತಿಗೆ, ಇಲ್ಲಿಯೇ ಕುಡಿದು ಬಿಡುತ್ತೇನೆ.
ಅರ್ಜುನ, ಸೋದರ ಸುನೀಲ, ಇಂದು ಯಾವರಪ್ಪ?
ಅಣ್ಣ, ಇಂದು ಗುರುವಾರ.
ಹೋ, ಇಂದು ಗುರುವಾರವೇ? ಹಾಗಾದರೆ ಪಕ್ಕದ ಊರಿನಲ್ಲಿ ಸ್ವಲ್ಪ ಹಣವನ್ನು ಕೇಳಿದ್ದೆ, ನಾನು ಹೋಗಿ ಇಸಿದುಕೊಂಡು ಬರ್ತೀನಪ್ಪ.
ನಿಲ್ಲ ನಾ ನಿಲ್ಲು, ನಾವಿರುವಾಗ ನೀನೇ ನೀನೇಕೆ ಆಯಾಸ ಪಟ್ಟುಕೊಳ್ಳುತ್ತಿದ್ದೀಯ? ಅವರ ಆರಂಭ ಹೇಳಣ್ಣ, ನಾವೇ ಹೋಗಿ ಅವರಿಂದ ಹಣ ತೆಗೆದುಕೊಂಡು ಬರ್ತೇವೆ.
ಜೈಸಿ ಮಂಜುನಾಥ ಮತ್ತು ಟೂ ಎಕರೆ ಸರ್ದಾರ ರೇವಣಸಿದ್ದಪ್ಪ ವಕೀಲರಪ್ಪ ಕೊಡ್ತೀನಿ ಅಂತ ಹೇಳಿದ್ದರು. ಇವತ್ತವರು ಏನೋ ಕೊಟ್ಟರೆ ಆ ಹಣದಿಂದ ತಮ್ಮನಿಗೆ ಒಂದು ನೌಕರಿ ಆಸೆ ಕೊಡಿಸಿದರೆ ಆಸರವಾಗುತ್ತದೆ.
ಅಣ್ಣ, ಅವರ ಕೊಡುವ ಹಣದಿಂದ ನನಗೆ ಸಹಾಯ ಆಗುತ್ತಾ ಇಲ್ಲ ಗೊತ್ತಿಲ್ಲ, ಆದರೆ ನಿಮ್ಮಿಬ್ಬರ ಆಶೀರ್ವಾದದಿಂದ ನನಗೆ ಖಂಡಿತವಾಗಿ ಒಂದು ನೌಕರಿ ಸಿಕ್ಕೇ ಸಿಗುತ್ತದೆ.
ಅಣ್ಣ, ಅತ್ತಿಗೆ, ಸುನೀಲ, ಇಂದು ಶುಭ ಗುರುವಾರ. ಈ ಮುಸ್ಸಂಜೆಯ ಸಮಯದಲ್ಲಿ ನಾವೆಲ್ಲ ಸೇರಿ ಒಂದು ಗೀತೆಯನ್ನು ಹಾಡೋಣ.
ಹೌದು ಅತ್ತಿಗೆ, ಈ ಸಂತೋಷ ಸಮಯದಲ್ಲಿ ಕುಣಿಯೋಣವೇ?
ಹೌದಪ್ಪ, ಈ ಸಂತೋಷದ ಸಮಯದಲ್ಲಿ ಈ ನೆನಪು ಸದಾ ಹೀಗೆ ನೂರು ವರ್ಷಗಳ ಕಾಲ ಉಳಿಯಲಿ ಅಂತ ನಾವೆಲ್ಲರೂ ಸಂತೋಷದಿಂದ ಹಾಡಿ ಕುಣಿಯೋಣ ಬನ್ನಿ.
ದೇವರ ಬಂದರು ಮಾತಲು ಬೇಕು ಸಕ್ಕರೆ ಸಂಸಾರ.